ನಮಸ್ತೆ ವೀಕ್ಷಕರೇ, ಓಂಕಾರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ನಾನು ತಾರನಾಥ್ ಪೂದೆ. ನಾವಿವತ್ತು ತಾವರೆ ಕೃಷಿಯ ಬಗ್ಗೆ ಮಾಹಿತಿಯನ್ನು ಕೊಡೋದಕ್ಕೋಸ್ಕರ ತಾವರೆ ಕೃಷಿಯನ್ನು ಯಾವ ರೀತಿ ಈ ಪಾಟಲ್ಲಿಟ್ಟು ಸಾಕಣೆ ಮಾಡ್ಬೋದು, ಅದೇ ರೀತಿ ಅದರ ಮಾರುಕಟ್ಟೆಯ ವ್ಯವಸ್ಥೆಯನ್ನು ಯಾವ ರೀತಿ ಮಾಡ್ಬೋದು ಅನ್ನೋ ಒಂದು ಮಾಹಿತಿಗೋಸ್ಕರ ಸುಳ್ಯ ತಾಲೂಕಿನ ಕನಕಮಜಲಿನ ಸುಮತಿ ಕುತ್ಯಾಳ ಇವರ ಮನೆಯಲ್ಲಿದ್ದೇವೆ. ಬನ್ನಿ ಅವರ ಜೊತೆ ಮಾತಾಡುವ. ಮೇಡಮ್ ನಮಸ್ತೆ.
ನಮಸ್ತೆ.
ನಿಮ್ಮೊಟ್ಟಿಗೆ ಎಷ್ಟು ವಿಧದ ತಾವರೆ ಉಂಟು ಮೇಡಮ್?
ಒಟ್ಟು ವಾಟರ್ ಪ್ಲಾಂಟ್ಸ್ ಒಂದು ನೂರ ನಲವತ್ತಕ್ಕಿಂತ ಜಾಸ್ತಿ ಉಂಟು ಈಗ.
ಹಾಂ
ಅದರಲ್ಲಿ ತಾವರೆ ಬೇರೆ, ಕಮಲ ಬೇರೆ, ನೈದಿಲೆ ಬೇರೆ, ಹಾಗೆ ಬೇರೆ ಬೇರೆ ಥರದ್ದು ಉಂಟು.
ಹ್ಮ್ ಹ್ಮ್ ನೀವು ಮೊದಲು ಸ್ಟಾರ್ಟ್ ಮಾಡುವಾಗ ಎಷ್ಟು ವೆರೈಟಿ ಇದ್ದಿತ್ತು, ಹೇಗೆ ಮಾಡಿದ್ದು ಅದರ?
ಫಸ್ಟ್ ನಾನು Lotus ಒಂದೇ ವೆರೈಟಿ ಇದ್ದದ್ದು.
ಹಾಂ
ಮತ್ತೆ ಈ ಫೇಸ್ಬುಕ್, ವಾಟ್ಸಪ್ ಗ್ರೂಪ್ಗಳೆಲ್ಲ ಅದನ್ನೇ ಜಲಸಸ್ಯಗಳನ್ನ ಬೆಳೆಯುವ ಗ್ರೂಪ್ಗಳೆಲ್ಲ ಇರ್ತದೆ, ಅದನ್ನೆಲ್ಲ ನೋಡಿ ನೋಡಿ ಇಂಟ್ರೆಸ್ಟ್ ಬಂದು ಹಾಗೆ ಒಂದೊಂದೇ ಪರ್ಚೇಸ್ ಮಾಡಿ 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 ಈ ಮಟ್ಟಕ್ಕೆ ಬಂದದ್ದು.
ಹಾಂ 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 ಈಗ ನೀವು ಹೂವನ್ನು ಕೊಡುವಂಥದ್ದು, ಅದು ಗೆಡ್ಡೆಯನ್ನು ಕೊಡುವಂಥದ್ದು ಹೇಗೆ?
ಅದು ನಿಮ್ದು water lilly ಆದ್ರೆ ಚಿಕ್ಕ ಗಿಡ ಅಥವಾ ಚಿಕ್ಕ ಗೆಡ್ಡೆ ಇರ್ತದೆ.
ಹಾಂ ಹಾಂ
Lotus ಆದ್ರೆ ಟ್ಯೂಬರ್, ಅದು ರೀಪಾಟ್ ಮಾಡೋ ಅದರ ಟ್ಯೂಬರ್ ಸಿಗ್ತದೆ, ಅದನ್ನು ಸೇಲ್ ಮಾಡುವಂಥದ್ದು.
ಹಾಂ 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 ನಿಮ್ಮೊಟ್ಟಿಗೆ ಎಷ್ಟು ಪಾಟ್ ಉಂಟು ಈಗ ಟೋಟಲ್?
ಪಾಟ್ ಈಗ ಸಾಧಾರಣ ನೂರ ಎಂಬತ್ತೆಲ್ಲ ಇರ್ಬೋದು, ಲೆಕ್ಕ ಮಾಡಲಿಲ್ಲ, ನೂರ ಎಂಬತ್ತು ಪಾಟ್ ಇರ್ಬೋದು ಟಬ್ಬುಗಳು.
ಹಾಂ, ನೂರ ಎಂಬತ್ತು. ಹಾಂ ಹಾಂ ನೀವು ಸೇಲ್ ಮಾಡುವಂಥದ್ದು ಹೇಗೆ?
ಸೇಲ್ ಮಾಡುವಂಥದ್ದು ಆನ್ಲೈನಲ್ಲಿ.
ಹಾಂ
ಮತ್ತೆ ಒಮ್ಮೆ ತೆಕ್ಕೊಂಡವರು ಮತ್ತೆ ಪುನಃ ಪುನಃ ಕೇಳ್ತಾರೆ ಪರಿಚಯದ ಮೂಲಕ, ಹೇಗೆ ಬೇರೆ ಬೇರೆ ರೀತಿಯಲ್ಲಿ ಆಗ್ತದೆ.
ಹಾಂ ಹಾಂ
ಮಳೆಯಿಂದಾಗೆಲ್ಲ ತಾವರೆಗಳೆಲ್ಲ ಹಾಳಾಯ್ತು, ಅಂದ್ರೆ ಮೊಗ್ಗು ಕೊಳಿತಾ ಹೋಗ್ತದೆ.
ಹಾಂ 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 ಇದು ತಾವರೆನಾ?
ಇದು ತಾವರೆ.
ಹಾಂ, ಇದಕ್ಕೆ ಹೆಸರು ಹೇಗೆ?
ಇದಕ್ಕೆ ರೆಡ್ ಎಡೆ ಅಂತೇಳಿ, ಅಲ್ಲ ರೆಡ್ ಪಗೋಡ, ಹೆಸರೆಲ್ಲ ವಿಚಿತ್ರ ಆಗಿರ್ತದೆ, ಎಲ್ಲದಕ್ಕೂ ಬೇರೆ ಬೇರೆ ಹೆಸರಿರ್ತದೆ.
ಹಾಂ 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 ಈಗ ಇದರಲ್ಲಿ ಮೀನು ಕೂಡ ಉಂಟು, ಚಿಕ್ಕ ಮರಿಗೆಲ್ಲ ಕಾಣ್ತಾ ಉಂಟು.
ಆ ಮೀನುಂಟು ಹೌದು, ಹಾಕಿದ್ದು ಗಪ್ಪಿ ಮೀನು ಹಾಕಿದ್ದೇವೆ.
ಅದು ನೀವು ಬಿಟ್ಟದ? ಹಾಂ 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 ಇದೆಲ್ಲ ಯಾವ ಇದು?
ಅದು ಸನಂ ಚಾಯಿ ಅಂತೇಳಿ, water lilly ಅದು.
ಹಾಂ, water lily.
ಹೌದು.
ಹ್ಞೂ ಹ್ಞೂ ಇದು
ಅದು ಡಾಬೆನ್ ಅಂತೇಳಿ, ಲೋಕಲ್ ವೆರೈಟಿ, ಹಳೆಯ ವೆರೈಟಿ ಅದು.
ಹಾಂ ಹಾಂ
ಇದು ಸೂರ್ಯಮುಖಿ ಅಂತೇಳಿ, ದೊಡ್ಡ ಫ್ಲವರ್ ಬರ್ತದೆ ಇದು.
ಹಾಂ ಹಾಂ ಹಾಂ
ಇದು ಆಕ್ಟೋಪಸ್ ಅಂತೇಳಿ.
ಹಾಂ ಇದರ ರೇಟೆಲ್ಲ ಎಷ್ಟು ಇರ್ತದೆ ಮೇಡಮ್ ಇದಕ್ಕೆ ಕೊಡದಿದ್ರೆ?
ರೇಸ್ಟ್ ನೂರಕ್ಕಿಂತ ನೂರರಿಂದ ಸ್ಟಾರ್ಟ್, ನೂರೈವತ್ತು, ಇನ್ನೂರು, ಇನ್ನೂರೈವತ್ತು, ಮುನ್ನೂರು, ಮತ್ತೆ ಒಬ್ಬೊಬ್ರದ್ದು ಒಂದೊಂದು ರೇಟ್ ಇರ್ತದೆ.
ಹಾಂ ಹಾಂ ಹಾಂ
ಎಲ್ಲ ಜಾಸ್ತಿ ಇತ್ತು, ಮುನ್ನೂರಕ್ಕಿಂತ ಮೇಲೆ ಎಲ್ಲ ಇತ್ತು, ಈಗ ಸ್ವಲ್ಪ ಕಡಿಮೆ ಆಗಿದೆ.
ಹಾಂ ಹಾಂ
ಅಂದ್ರೆ ಹೊಸ ಹೊಸ ವೆರೈಟಿಗಳು ಬರ್ತದೆ, ಹೈಬ್ರಿಡ್ ಮಾಡಿ ಅದು ಹೊಸತು ಬರುವಾಗ ಹಳೆಯದಕ್ಕೆ ರೇಟ್ ಕಡಿಮೆ ಆಗ್ತದೆ, ಆ ಥರ.
ಹಾಂ ಹ್ಞೂ ನೀವು ಬೇಕಾದರೆ ಇಲ್ಲಿಂದ ಕಾಂಟ್ಯಾಕ್ಟ್ ಮಾಡಿದರೆ ನಿಮ್ಮನ್ನು ಕಳಿಸುವ ವ್ಯವಸ್ಥೆ ಮಾಡ್ತೀರಾ ಹೇಗೆ?
ಹಾ ಹಾ ಕಳಿಸುವ ವ್ಯವಸ್ಥೆ ಪೋಸ್ಟಲ್ಲಿ ಕಳಿಸ್ತೇವೆ, ಕೊರಿಯರ್ ಆಗ್ತದೆ.
ಹಾಂ
ಪೋಸ್ಟ್ ನಾನು ಹೆಚ್ಚಾಗಿ ಪೋಸ್ಟಲ್ಲಿ ಕಳಿಸೋದು.
ಹಾಂ ಹಾಂ ಹಾಂ
ಅದು ಒಂದು ವಾರ ಎಲ್ಲ ಆದ್ರೂ ಏನು ಪರವಾಗುದಿಲ್ಲ. ಅಲ್ಲಿ ಪ್ಯಾಕಿಂಗ್ ಅಷ್ಟು ಚಂದ ಮಾಡಿದ್ರೆ ಒಂದು ವಾರ ಆದ್ರೂ ಕೂಡ ಪೋಸ್ಟಲ್ಲಿ ಆದ್ರೂ ಲೇಟ್ ಆದ್ರೂ ಗಿಡ ಏನು ಹಾಳಾಗುದಿಲ್ಲ, ಟ್ಯೂಬರ್ ಕೂಡ ಹಾಳಾಗುದಿಲ್ಲ.
ಹಾಂ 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 ಹಾಂ. ಈಗ ಇಲ್ಲಿಂದ ನೀವು ಎಷ್ಟು ದೂರಕ್ಕೆ ಕಳಿಸ್ತೀರಿ, ಎಲ್ಲಿಗೆ ಹೇಗೆಲ್ಲ ಕಳಿಸ್ತೀರಿ?
ನಾನು ಶಿರ್ಸಿಗೆ ಕಳಿಸಿದ್ದೇನೆ, ಬ್ಯಾಂಗ್ಳೂರಿಗೆ ಕಳಿಸಿದ್ದೇನೆ, ಚಿಕ್ಕಮಗಳೂರು ಕಳಿಸಿದ್ದೇನೆ, ಮಡಿಕೇರಿ ಕಳಿಸಿದ್ದೇನೆ.
ಹಾಂ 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 ಹ್ಞೂ. ಅದು ನೀವು ಅದರ ಪ್ಯಾಕಿಂಗ್ ಎಲ್ಲ ನೀವೇ ಮಾಡೋದಾ?
ಹಾ ಪ್ಯಾಕ್ ಹಾ ಹೌದು, ಪ್ಯಾಕಿಂಗ್ ಎಲ್ಲ ನಾವೇ ಮಾಡೋದು.
ಹಾಂ ಹಾಂ
ಸಾಗರಕ್ಕೆ ಕೂಡ ಕಳಿಸಿದ್ದೇನೆ. ಕೆಲವೆಲ್ಲ ಒಂದು ವಾರ ಎಲ್ಲ ಆಗ್ತದೆ ತಲುಪುವಾಗ.
ಹಾಂ, ಒಂದು ವಾರ ಆಗ್ತದೆ.
ಹ್ಮ್ ಏನಾಗುದಿಲ್ಲ.
ಹ್ಞೂ. ಈಗ ನಿಮ್ಮಲ್ಲಿ ಈಗ ಕಾಸ್ಟ್ಲಿಯ ಹೂ ಅಂದರೆ ಎಷ್ಟು ರೇಟ್ ಇದೆ ಉಂಟು?
ನಂದು ಇದು water lilly ಆದ್ರೆ ಎಂಟುನೂರವರೆಗೆ ಉಂಟಷ್ಟೇ.
ಹಾಂ
ಮೊದಲೆಲ್ಲ ಅದಕ್ಕೆಲ್ಲ ಒಂದು ಸಾವಿರ ಎಲ್ಲ ಇತ್ತು, ಈಗ ಕಡಿಮೆ ಆಗಿದೆ.
ಹಾಂ
Lotus ಅಷ್ಟೇ ಮುನ್ನೂರು ಮುನ್ನೂರೈವತ್ತರವರೆಗೆ ಇರುವಂಥದ್ದು.
ಹಾಂ ಹ್ಞೂ ಹ್ಞೂ.
ಭೀಮ್ ಅಂತೇಳಿ ಈಗ ಅಷ್ಟೇ ಇನ್ನೂರೈವತ್ತು, ಕೆಲವರು ಇನ್ನೂರಕ್ಕೆ ಕೊಡ್ತಾರೆ, ಒಬ್ಬೊಬ್ರದ್ದು ಒಂದು ರೇಟ್ ಇರ್ತದೆ.
ಈಗ ಎಷ್ಟು ಉಂಟು ರೇಟ್ ಅದಕ್ಕೆ? ಹಾಂ ಹಾಂ. ಅದನ್ನು ಗೆಡ್ಡೆ ಇಟ್ಟೆ ಬೆಳೆಸಿ ಟ್ಯೂಬರ್.
ಹಾಗೆ ಹಾ ಟ್ಯೂಬರ್ ಕೊಡೋದು, ಹೌದು ಟ್ಯೂಬರ್ ಇರ್ತದೆ, ಅದು ದಪ್ಪ ಟ್ಯೂಬರ್ ಬರ್ತದೆ ಅದು.
ಹಾಂ ಹಾಂ. ಅದರಲ್ಲಿ ಈಗ ಸೇಲು ಮಾಡುವಾಗ ಈಗ ಒಂದು ವರ್ಷದಲ್ಲಿ ಎಷ್ಟು ಇದು ಬರ್ತದೆ ಇದು ಟ್ಯೂಬರ್ ಈಗ?
ಅದತ್ತು ಸರಿ. ಅದು ಕೆಲವೊಮ್ಮೆ ನಾಲ್ಕೈದೆಲ್ಲ ಸಿಗ್ತದೆ, ಹೇಳಲಿಕ್ಕೆ ಆಗುದಿಲ್ಲ. ಕೆಲವು ಒಂದೇ ಸಿಗುದು ಉಂಟು, ಸಿಗದೆ ಇರುವುದು ಉಂಟು.
ಆ ವರ್ಷದಲ್ಲಿ?
ಅಂದ್ರೆ ಈಗಿನ ವೆದರಿಗೆ ಹಾಗೆ, ಈಗ ಎರಡು ವರ್ಷದಿಂದ ಆ ತರ ಅದು.
ಹಾಂ ಹಾಂ
ಇಲ್ಲದಿದ್ರೆ ಸುಮಾರು ಐದಾರು ಟ್ಯೂಬರ್ ಒಳ್ಳೊಳ್ಳೆದೇ ಸಿಗ್ತದೆ.
ಹಾಂ ಹಾಂ
ಅದೇನೋ ಈಗ ವೆದರ್ ಸೆಟ್ ಆಗ್ತಾ ಇಲ್ಲ ಲೋಟಸ್ಸಿಗೆ.
ಹಾಂ ಹಾಂ ವೆದರು.
ಈ ಸಲ ಒಂದು ಸುಮಾರು ಒಳ್ಳೊಳ್ಳೆ ವೆರೈಟಿ ಹೋಯ್ತು, ಕೊಳ್ತೋಯ್ತು ಅದರಷ್ಟಕ್ಕೇನೆ.
ಹಾಂ ಹಾಂ.
ಮಳೆ ಜಾಸ್ತಿಯಾಗಿ ತಾವರೆಯ ಮೊಗ್ಗೆಲ್ಲ ಕೊಳ್ತೋಯ್ತು. ಅಂದ್ರೆ ತುಂಬಾ ಮೊಗ್ಗಿತ್ತು ಎಲ್ಲದರಲ್ಲಿ, ನಾಲ್ಕು ನಾಲ್ಕು ಮೊಗ್ಗೆಲ್ಲ ಇತ್ತು, ಎಲ್ಲ ಕೊಳ್ತೋಯ್ತು ನೋಡಿ. ಇದು ಕೂಡ ಈ ಮುಗ್ಗಿನ ಒಳಗೆ ನೀರು ಹೋದ್ರೆ ಹೀಗೆ ಆಗ್ತದೆ, ಅರಳುದಿಲ್ಲ ಅದು, ಎಲ್ಲ ಕಪ್ಪಾಗಿ ಹೋಗ್ತದೆ.
ಹ್ಞೂ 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 ಹ್ಞೂ.
ತುಂಬಾ ಮೊಗ್ಗುಗಳು ಹಾಳಾಯ್ತು. ಹಾಗಾಗಿ ಇವತ್ತು ನಿಮ್ಗೆ ನೋಡ್ಲಿಕ್ಕೆ ತಾವರೆ ಕಡಿಮೆ ಇದೆ. ಆದ್ರೆ ವಾಟರ್ ಲಿಲ್ಲಿಗೇನು ಪ್ರಾಬ್ಲಮ್ ಆಗುದಿಲ್ಲ.
ಹಾಂ
ಆದ್ರೆ ಜಾಸ್ತಿ ಕಂಟಿನ್ಯೂಸ್ ಮಳೆ ಇದ್ರೆ ಹುಳ ಬರೋದು, ಕೊಳೆತು ಹೋಗುದು ಅದು ಕೂಡ ಇರ್ತದೆ.
ಹಾಂ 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 ಹಾಂ.
ಆದ್ರೆ ಅದನ್ನು ಬದುಕಿಸ್ಕೊಳ್ಳಿಕ್ಕೆ ಆಗ್ತದೆ.
ನಿಮ್ಮ ಈಗ ಹತ್ತಿರದಿಂದ ಜಾಸ್ತಿ ಜನ ಬಂದು ತಗೊಂಡು ಹೋಗ್ತಾರಾ? ಈಗ ನೀವು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಆಗಿದ್ದನ್ನು ನೋಡಿ ಕಾಲ್ ಮಾಡ್ತಾರೆ ಹೇಗೆ ಅಂತ?
ಪೋಸ್ಟ್ ಹಾಕಿದನ್ನು ನೋಡಿ ಕಾಲ್ ಮಾಡ್ತಾರೆ. ಮತ್ತೆ ಹತ್ರ ಸುಳ್ಯದವರೆಲ್ಲ ಹೆಚ್ಚು ತಗೊಂಡು ಹೋಗ್ತಾರೆ.
ಹಾಂ
ಮತ್ತೆ ಒಂದ್ಸಾರಿ ತಕೊಂಡು ಹೋದ್ರೆ ಮತ್ತೆ ಮತ್ತೆ ತಗೊಳ್ತಾರೆ ಅವರು.
ಹಾಂ ಹಾಂ
ಮತ್ತೆ ನಾನು ಹೂವಾಗುವಾಗ ಪೋಸ್ಟ್ ಹಾಕ್ತಾ ಇರ್ತೇನೆ, ಆಗ ಕೇಳ್ತಾರೆ ರೆಡಿ ಗಿಡ ರೆಡಿ ಇರುವಾಗ ನನಗೆ ಬೇಕು ಅಂತೇಳಿ.
ಹಾಂ. ನೀವು ಸ್ಟಾರ್ಟ್ ಮಾಡುವಾಗ ಎಷ್ಟು ಇನ್ವೆಸ್ಟ್ ಮಾಡಿದಿರಿ ಮೇಡಮ್ ಇದರ ಎಲ್ಲ?
ಇನ್ವೆಸ್ಟ್ ಅಂತ ಜಾಸ್ತಿ ಇನ್ವೆಸ್ಟ್ ಏನು ಮಾಡ್ಲಿಲ್ಲ ನಾನು, ಸ್ವಲ್ಪ ಮಟ್ಟಿಗೆ ಮಾಡಿದ್ದು.
ಹಾಂ ಹಾಂ
ಮತ್ತೆ ನಾನು ಎಷ್ಟರ ಗಿಡ ಬರುವಾಗ ಅದನ್ನು ಸೇಲ್ ಮಾಡ್ತೇನೆ, ಆ ಹಣದಿಂದ ಇನ್ನೊಂದು ಗಿಡ ಪರ್ಚೇಸ್ ಮಾಡೋದು, ಸ್ವಲ್ಪ ಸೇರಿಸ್ಬೇಕಾಗ್ತದೆ.
ಹಾಂ ಹಾಂ ಹೌದು.
ಹಾಗೆ ಆ ಥರನೇ ನಾನು ಸೇಲ್ ಮಾಡಿದ ಹಣದಿಂದಲೇ ಪರ್ಚೇಸ್ ಮಾಡ್ತಾ ಇದ್ದದ್ದು.
ಹಾಂ ಹಾಂ. ಈಗ ನೀವು ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯಿತು?
ಐದು ವರ್ಷ ಆಗ್ತಾ ಬಂತು.
ಹಾಂ, ಐದು ವರ್ಷ ಆಯಿತಾ?
ಹಾ ಮೊದಲೇ ಅಷ್ಟು ವೆರೈಟಿ ಇರ್ಲಿಲ್ಲ, ಈಗ ಒಂದು ಎರಡು ವರ್ಷದಿಂದ ಸ್ವಲ್ಪ ವೆರೈಟಿ ಜಾಸ್ತಿ ಮಾಡ್ತಾ ಇದ್ದೇನೆ.
ಹ್ಞೂ ಹ್ಞೂ.
ಹಾಗೆ
ಇಷ್ಟರವರೆಗೆ ಎಷ್ಟು ಎಷ್ಟು ಸೇಲ್ ಮಾಡಿದ್ದೀರಿ ಅಂತ ಗೊತ್ತುಂಟಾ, ನೆನಪುಂಟಾ ಎಷ್ಟು ದುಡ್ಡಿದೆ?
ಎಷ್ಟರದ್ದು ಅಂತೇಳಿ ಇಲ್ಲ, ಲೆಕ್ಕ ಇಡ್ಲಿಲ್ಲ ನಾನು.
ಹಾಂ
ಅಂದ್ರೆ ಈಗ ನಾನು ಅದೇ ಒಂದು ಸೇಲ್ ಮಾಡೋದು ಪರ್ಚೇಸ್ ಮಾಡೋದಲ್ಲ, ಹಾಗೆ ಅದು ಹೆಚ್ಚಿನ ಲಾಭಾಂಶದ ಬಗ್ಗೆ ನಾನು ಇನ್ನೂ ಯೋಚನೆ ಮಾಡ್ಬೇಕಷ್ಟೇ.
ಹಾಂ ಹಾಂ ಹಾಂ
ಯಾಕೆಂದ್ರೆ ಇದುವರೆಗೆ ನನಗೆ ಗಿಡ ಪರ್ಚೇಸ್ ಮಾಡೋದೇ ಆಯ್ತು.
ಹಾಂ ಹಾಂ
ಇನ್ನು ಅದನ್ನೇ ಜಾಸ್ತಿ ಮಾಡಿ ಅಭಿವೃದ್ಧಿ ಮಾಡಿಕೊಂಡು ಹೆಚ್ಚು ಹೆಚ್ಚು ಸೇಲ್ ಮಾಡುವ ಪ್ರಯತ್ನ ಮಾಡಬೇಕು.
ಹಾಂ
ಆದರೆ ಸ್ವಲ್ಪ ಜಾಗದ ಅವ ಅವಕಾಶ ಕಡಿಮೆ ಉಂಟು ನಮ್ಮಲ್ಲಿ.
ಹಾಂ ಹೌದೌದು
ಅಂದ್ರೆ ಅಡಿಕೆ ಹಾಕ್ಲಿಕ್ಕೆಲ್ಲ ಜಾಗ ಬೇಕಲ್ಲ ಅಂಗಳದಲ್ಲಿ, ಹಾಗಾಗಿ ಸ್ವಲ್ಪ ಮಳೆಗಾಲ ಬೇಸಿಗೆಗಾಲದಲ್ಲಿ ಸ್ವಲ್ಪ ಕಷ್ಟ ಆಗ್ತದೆ ಟಬ್ಗಳನ್ನು ಇಡ್ಲಿಕ್ಕೆ.
ಹೌದೌದು. ಹಾಂ ಹಾಂ
ಹಾಗೆ ನಾನು ಸಣ್ಣ ಮಟ್ಟದಲ್ಲಿ ಮಾಡ್ತಾ ಇರೋದು, ನಾನು ಹವ್ಯಾಸವಾಗಿಯೇ ಬೆಳೆಸಿದ್ದು.
ಹಾಂ ಹಾಂ ಹಾಂ
ಮತ್ತೆ ಒಂದೊಂದೇ ಪೋಸ್ಟ್ ನೋಡೋದು ಖುಷಿ ಆಯ್ತಲ್ಲ, ಹಾಗೆಲ್ಲ <laughs> ಹೈಬ್ರಿಡ್ಗಳನ್ನೆಲ್ಲ ತರಿಸ್ತಾ ಇರ್ತೇನೆ ಈಗ ನಾನೀಗ.
ಹಾಂ ಎಷ್ಟಿತ್ತು ಮೇಡಮ್ ಅದು?
ಎಂಟುನೂರು ಇತ್ತು ನಾನು ಪರ್ಚೇಸ್ ಮಾಡುವಾಗ, ಎಂಟುನೂರು ಸಾವಿರ ಎಲ್ಲ ಇತ್ತದು.
ಹಾಂ ಹಾಂ
ನಾನು ಪರ್ಚೇಸ್ ಮಾಡುವಾಗ ಎಂಟುನೂರಕ್ಕೆ ಬಂದಿದೆ, ಈಗ ಸ್ವಲ್ಪ ಕಡಿಮೆ ಇದೆ.
ಸೇಲ್ ಮಾಡಿದ್ದೀರಾ ಅದನ್ನು ನೀವು?
ಇಲ್ಲ, ಸೇಲ್ ಮಾಡಲಿಲ್ಲ, ಸಿಗ್ಲಿಲ್ಲ ನನಗೆ ಅದು. ಅಂದ್ರೆ ಕೆಲವು ಹೈಬ್ರಿಡ್ ಎಕ್ಸ್ಟ್ರಾ ಗಿಡ ಬರುವುದು ಕಡಿಮೆ, ಒಂದು ಎರಡು ವರ್ಷ ಆದರೂ ಕೆಲವೊಮ್ಮೆ ಸಿಗುದಿಲ್ಲ.
ಹಾಂ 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 ಹ್ಞೂ ಈಗ ಹೊಸದಾಗಿ ಯಾರಾದರೆ ಮಾಡೋದಿದ್ರೆ ಹೇಗೆ ಮಾಡ್ಬೋದು?
ಅಂದ್ರೆ ಮಾಡೋದಕ್ಕೆ ಕಷ್ಟ ಅಂತ ಏನಿಲ್ಲ.
ಹಾಂ
ಈಗ ವಾಟರ್ ಲಿಲಿಯನ್ನೆಲ್ಲ ಪರ್ಚೇಸ್ ಮಾಡಿ ನೆಟ್ಟು ಮತ್ತೆ ಅಲ್ಲಿ ಎಕ್ಸ್ಟ್ರಾ ಗಿಡ ಬರ್ತದಲ್ಲ, ಆ ರೀತಿ ಅದನ್ನು ಬೆಳೆಸ್ತಾ ಬೆಳೆಸ್ತಾ ಸೇಲ್ ಮಾಡ್ಬೋದು.
ಹಾಂ ಹಾಂ ಈಗ ಇದನ್ನು ಬಿಸ್ನೆಸ್ ಆಗಿ ತಕೊಂಡ್ರೆ, ಒಂದು ಕೃಷಿಯಾಗಿ ತಕೊಂಡ್ರೆ ಎಷ್ಟು ವೆರೈಟಿ ನಮಗೆ ಮ್ಯಾಕ್ಸಿಮಮ್ ನಮಗೆ ಬೇಕು, ನಮ್ಮಲ್ಲಿ ಬೇಕು, ಹೇಗೆ ಎಷ್ಟು ಪಾಟ್ ಇನ್ನು ಸ್ಟಾರ್ಟ್ ಮಾಡ್ಬೋದು ಅಂತ?
ಹ್ಮ್ ಹ್ಮ್ ಒಂದು ಸ್ಟಾರ್ಟ್ ಮಾಡುವಾಗ ಒಂದು ಇಪ್ಪತ್ತೈದು ವೆರೈಟಿ ಎಲ್ಲ ಇದ್ರೆ ಒಳ್ಳೆಯದು ಜನಗಳಿಗೆ.
ಹಾಂ
ಮತ್ತೆ ಒಂದೊಂದು ಕಲರ್ ಇಷ್ಟ ಆಗ್ತದೆ, ಅದರ ಪ್ಯಾಟರ್ನ್ ಇಷ್ಟ ಆಗ್ತದೆ, ಆ ರೀತಿ ಎಲ್ಲ ಇರ್ತದಲ್ಲ.
ಹಾಂ
ಹಾಗೆ ಒಂದು ಫಸ್ಟ್ ಒಂದು ಇಪ್ಪತ್ತೈದು ವೆರೈಟಿ ಆದ್ರೂ ಇದ್ರೆ ಮತ್ತೆ ನಾವು ಪರ್ಚೇಸ್ ಮಾಡ್ತಾ ಮಾಡ್ತಾ ಜನರ ಇಂಟ್ರೆಸ್ಟ್ ನೋಡಿಕೊಂಡೆಲ್ಲ ಮಾಡ್ಬೋದು.
ಹೌದು. ಹಾಂ ಹಾಂ
ಈಗ ಅಂದ್ರೆ ಹೈಬ್ರಿಡ್ ಅನ್ನೇ ಎಷ್ಟು ಇಷ್ಟಪಡ್ತಾರೆ ಹೆಚ್ಚಿನ ಜನರು, ಕಾಸ್ಟ್ಲಿ ಇರ್ತದೆ.
ಹಾಂ
ಕೆಲವು ಹೈಬ್ರಿಡ್ಗಳಲ್ಲಿ ಇಪ್ಪತ್ತೈದು ಸಾವಿರದವರೆಗೆ ಮೂವತ್ತು ಸಾವಿರದವರೆಗೂ ಇರುವಂತದ್ದು ಇರ್ತದೆ.
ಹಾಂ ಹಾಂ ವಾಟರ್ ಲಿಲ್ಲಿಗೆನಾ?
ಅಂದ್ರೆ ವಾಟರ್ ಲಿಲ್ಲಿಗೆ ರೇಟ್ ಜಾಸ್ತಿ ಇರ್ತದೆ, ವಾಟರ್ ಲಿಲ್ಲಿಗೆ ರೇಟ್ ಜಾಸ್ತಿ ಇರ್ತದೆ. ಅಂದ್ರೆ ಕಮಲೆ ಅಂತ ಹೇಳ್ತಾರಲ್ಲ ನಾವು, ಕಮಲೆ ಕೋಮಲೆ ಅಂತ ಹೇಳಿದ್ರೆ ಅದೇ, ಅದಕ್ಕೆ ರೇಟ್ ಜಾಸ್ತಿ ಇರ್ತದೆ.
ಹಾಂ ಹಾಂ ಎಷ್ಟು ಇಪ್ಪತ್ತೈದು ಸಾವಿರದವರೆಗೆ ಉಂಟಾ?
ಹಾ, ಇಪ್ಪತ್ತೈದು ಸಾವಿರದವರೆಗೆ ಉಂಟು.
ಹಾಂ, ಇಲ್ಲಿ ಲೋಕಲಲ್ಲಿ ಯಾರೊಟ್ಟಿಗೆ ಉಂಟು ಈಗ ಅದು?
ಲೋಕಲಲ್ಲಿ ಯಾರಲ್ಲಿ ಇಲ್ಲ.
ಹಾಂ ಹಾಂ
ಈ ಕೇರಳದವರು ಎಲ್ಲ
ಹಾಂ
ಮತ್ತೆ ವೆಸ್ಟ್ ಬಂಗಾಲದಲ್ಲೆಲ್ಲ ಆ ರೀತಿಯ ಹೈಬ್ರಿಡ್ ಅನ್ನೆಲ್ಲ ಬೆಳೆಸ್ತಾರೆ. ಅಂದ್ರೆ ಅವರ ಹೈಬ್ರಿಡ್ ಅವರೇ ತಯಾರಿಸುದು, ಪರಾಗಸ್ಪರ್ಶ ಮಾಡಿ ಅವರೇ ಅದನ್ನು ಇದು ಮಾಡುದು.
ಹಾಂ ಹಾಂ
ಹಾಗಾಗಿ ಫಸ್ಟ್ ಅದಕ್ಕೆ ರೇಟ್ ಜಾಸ್ತಿ ಇರ್ತದೆ, ಮತ್ತೆ ಕಡಿಮೆ ಆಗ್ತಾ ಬರ್ತದೆ.
ಹಾಂ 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 ಅದು ಗೆಡ್ಡೆನಾ?
ಹಾ ಹೌದು, ಇದು ಹೀಗೆ ಗಿಡ, ಇದು ಗೆಡ್ಡೆ.
ಹಾಂ ಹಾಂ
ಕೆಲವರು ಬರೀ ಇದು ಗೆಡ್ಡೆಯನ್ನೇ ಕಳಿಸ್ತಾರೆ, ಅಥವಾ ಹೀಗೆ ಹೀಗೇನು ಕಳಿಸ್ತಾರೆ.
ಹಾಂ ಹಾಂ ಹಾಂ
ನೋಡಿ, ಇದರಲ್ಲಿ ಎಷ್ಟು ಗಿಡಗಳಿದೆ ನೋಡಿ. ಅದು ಎಲ್ಲ ವೆರೈಟಿಯಲ್ಲಿ ಬರುವುದಿಲ್ಲ, ಒಳ್ಳೊಳ್ಳೆ ಹೈಬ್ರಿಡ್ಗಳೆಲ್ಲ ಇಷ್ಟೆಲ್ಲ ಗೆಡ್ಡೆ ಬರುವುದಿಲ್ಲ.
ಹಾಂ ಹಾಂ
ಹ್ಮ್. ನಮಗೆ ಸಾಮಾನ್ಯವಾಗಿ
ಅದು ಕಡಿಮೆ ಗೆಡ್ಡೆ ಆಗೋದ್ರಲ್ಲಿ ರೇಟ್ ಕೂಡ ಜಾಸ್ತಿ ಇರ್ತದೆ ಅಂತದಲ್ಲ?
ಹಾ ಹೌದು, ಹೈಬ್ರಿಡ್ಗಳಲ್ಲಿ ಅದು ಗೆಡ್ಡೆ ಬರೋದು ಸ್ವಲ್ಪ ಕಡಿಮೆ, ರೇಟ್ ಜಾಸ್ತಿ ಇರ್ತದೆ.
ಹಾಂ ಗೆಡ್ಡೆ ಕಡಿಮೆ, ರೇಟು ಜಾಸ್ತಿ. ಹಾಂ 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 ಹಾಂ
ಕೆಲವರು ಇಷ್ಟೇ ಕಳಿಸ್ತಾರೆ, ಇದು ಇದು ಇಷ್ಟೇ ಟ್ಯೂಬರ್.
ಹಾಂ
ಅದನ್ನು ಕೆಲವೊಮ್ಮೆ ನಾವು ಬಾಟ್ಲಲ್ಲಿ ಹಾಕಿಟ್ಟು ಒಂದು ವಾರ ಎಲ್ಲ ಹಾಕಿಟ್ರೆ ಮತ್ತೆ ಗಿಡ ಸ್ವಲ್ಪ ಅದು ಚಿಗುರ್ತದೆ.
ಹಾಂ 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 ಇದು ವಾಟರ್ ಲಿಲಿಯಲ್ಲ?
ಆ ಇದು ವಾಟರ್ ಲಿಲ್ಲಿ.
ಹಾಂ ಹಾಂ ಅದು ಲೋಟಸಲ್ಲಿ ಹೇಗೆ ಬರ್ತದೆ?
ಕಮಲೆ ಲೋಟಸ್ ಅಲ್ಲಿ ಟ್ಯೂಬರ್, ಅದಕ್ಕೆ ನಿಮಗೆ ತೋರಿಸಲಿಕ್ಕೆ ಟ್ಯೂಬರ್ ಇಲ್ಲ, ಸ್ವಲ್ಪ ಹಳೆ ಟ್ಯೂಬರ್ ಉಂಟು, ನಿಮಗೆ ಗೊತ್ತಾಗ್ಲಿಕ್ಕೆ ಬೇಕಿದ್ರೆ ತೋರಿಸ್ತೇನೆ.
ಹಾಂ ಅದು ಕೊಲ್ತೋಗಿದೆ ಅಂತ ಕಾಣ್ತದಲ್ಲ?
ಹಾ ಹೌದು, ಇದು ಸ್ವಲ್ಪ ಹಳತ್ತಾಗಿದೆ, ಅದು ಕೊಳೆತೋಗಿದೆ.
ಹಾಂ ಹಾಂ
ಆದ್ರೂ ಕೂಡ ನೋಡಿ ಇಲ್ಲಿ ಸಣ್ಣ ಚಿಗುರು ಇದೆ, ಚಿಗುರ್ತದೆ ಅದು.
ಹಾಂ
ತುಂಬಾ ಟೈಮ್ ಇರ್ತದೆ, ನೀರಿನ ಮೇಲೆ ಇಟ್ಟರು ಕೂಡ ಒಂದ್ ತಿಂಗಳೆಲ್ಲ ಹೀಗೇನೆ ಇರ್ತದೆ, ಏನಾಗುದಿಲ್ಲ.
ಹಾಂ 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 ಹಾಂ
ಇದಕ್ಕೆ ತುಂಬಾ ಟೈಮ್ ಆಯ್ತು. ಅಂದ್ರೆ Lotus ಟ್ಯೂಬರ್ ಈ ರೀತಿ ಬರುವಂತದ್ದು, ಬಿಳಿಯಾಗಿರ್ತದೆ, ಇದು ಕೊಳೆತ ಕಾರಣ ನಿಮಗೆ ಕಪ್ಪು ಕಾಣ್ತದೆ.
ಹಾಂ ಹಾಂ
ಇದನ್ನು ನಾವು ಮಣ್ಣಲ್ಲಿ ಇಟ್ಟು ನೆಡುವಂಥದ್ದು, ಮತ್ತೆ ಅದು ಚಿಗುರುತ್ತಾ ಹೋಗ್ತದೆ.
ಹಾಂ ಹಾಂ ಹಾಂ. ಈಗ ಅದನ್ನು ನೆಟ್ಟು ಹೂವಾಗ್ಲಿಕ್ಕೆ ಎಷ್ಟು ಟೈಮ್ ಬೇಕು?
ಹೀಗೆ ಒಂದು ಒಂದೂವರೆ ತಿಂಗಳಲ್ಲಿ ಬರ್ತದೆ, ಒಳ್ಳೆ ವೆರೈಟಿಗಳು ಒಂದೂವರೆ ತಿಂಗಳಲ್ಲಿ ಬರ್ತದೆ.
ಒಂದೂವರೆ ತಿಂಗಳು ಬರ್ತದಾ? ಹಾಂ ಹಾಂ ಹಾಂ
ಅಂದ್ರೆ ಈ ಸೀಸನ್ ಅಲ್ಲಿ ನೆಟ್ರೆ, ನಮಗೀಗ ಡಿಸೆಂಬರ್ ಎಲ್ಲ ನೆಟ್ರೆ ಬರುದಿಲ್ಲ, ಚಳಿಗಾಲದಲ್ಲಿ ಈ ತಾವರೆ ಹೂ ಕೊಡುದಿಲ್ಲ, ಅದಕ್ಕೆ ರೆಸ್ಟ್ ಟೈಮ್.
ಹಾಂ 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 ಹಾಂ
water lily ಬರ್ತದೆ, Lotus ಬರುದಿಲ್ಲ.
ಹಾಂ ಹಾಂ.
ಒಂದು ಜನವರಿ ಫೆಬ್ರವರಿ, ಜನವರಿಯ ನಂತರ
ನೆಡುವ ಟೈಮ್ ಸೂಕ್ತ ಟೈಮ್ ಯಾವ ಟೈಮು? ಹಾಂ, ಫೆಬ್ರವರಿ. ಹಾಂ ಹಾಂ
ಮೇ ಜೂನು ಈ ಟೈಮಲ್ಲೆಲ್ಲ ಒಳ್ಳೆ ಹೂವು ಕೊಡ್ತದೆ.
ಹಾಂ ಹಾಂ ಹಾಂ.
ಮತ್ತೆ ಜಾಸ್ತಿ ಮಳೆ ಆದ್ರೂ ಕೂಡ ಮೊಗ್ಗು ಕೊಳಿತದೆ, ಜಾಸ್ತಿ ಬಿಸಿಲಾದ್ರೂ ಕೂಡ ಒಣಗ್ತದೆ.
ಅದು ಕಷ್ಟ. ಹ್ಞೂ
ಯಾಕಂದ್ರೆ ಈಗ ಎರಡು ವರ್ಷದಿಂದ ನಮ್ಮ ವೆದರೇ ಹಾಗೆ ಉಂಟಲ್ಲ, ಬಿಸಿಲಂದ್ರೆ ಸುಡು ಬಿಸಿಲು, ಮಳೆ ಅಂದ್ರೆ ವಿಪರೀತ ಮಳೆ, ಹಾಗೆ.
ಹೌದೌದು ಹೌದು ಹೌದು. ನೆಡುವುದಿದ್ರೆ ಈಗ ಈ ಗೆಡ್ಡೆಯನ್ನು ಈ ಪಾಟಲ್ಲಿ ಹಾಕುದಿದ್ರೆ ಮಣ್ಣಿನ ವ್ಯವಸ್ಥೆ ಎಲ್ಲ ಹೇಗೆ, ಮಣ್ಣು ಹೇಗೆ ಹದ ಮಾಡಬೇಕು, ರೆಡಿ ಮಾಡಬೇಕು ಅಂತ?
ಹ್ಮ್ ಅದು ಫಸ್ಟಿಗೆ ನಾವು ಕೆಳಗೆ ಏನಾದ್ರೂ ಸಾವಯವ ಗೊಬ್ಬರ ಹಾಕ್ಬೇಕು, ಅಥವಾ ಒಣಗಿದ ಸೆಗಣಿ ಹುಡಿ ಇದ್ರೆ ಆಗ್ತದೆ, ಕುರಿ ಗೊಬ್ಬರ ಇದ್ದರೆ ಆಗ್ತದೆ.
ಹ್ಮ್ ಹ್ಮ್ ಹಾಂ
ಮತ್ತೆ ಏನಾದ್ರೂ ನಾವು ತೋಟಕ್ಕೆ ಹಾಕುವಂತದ್ದು ಸಾವಯವ ಗೊಬ್ಬರ ಇದ್ರೆ ಅದು ಸಹ ಆಗ್ತದೆ.
ಹಾಂ ಹಾಂ
ಅದನ್ನು ತಳಮಟ್ಟಕ್ಕೆ ಹಾಕ್ಬೇಕು. ಮತ್ತೆ ಅರ್ಧ ಟಬ್ಬಿನಷ್ಟು ಮಣ್ಣು ತುಂಬಿಸ್ಬೇಕು.
ಹಾಂ ಹಾಂ
ಅದು ಕೆಂಪು ಮಣ್ಣು ಆಗ್ತದೆ, ಕೆರೆ ಮಣ್ಣು ಆಗ್ತದೆ, ಗದ್ದೆ ಮಣ್ಣು ಆಗ್ತದೆ, ಯಾವ್ದು ಕೂಡ ಆಗ್ತದೆ.
ಹಾಂ
ಮತ್ತೆ ಆ ಟ್ಯೂಬರ್ ಅನ್ನು ಇಡುವಂಥದ್ದು, ಅಥವಾ ವಾಟರ್ ಲಿಲಿಯನ್ನು ನೆಡುದು ಕೂಡ ಅದೇ ರೀತಿ, ಅರ್ಧ ಟಬ್ಬು ಮಣ್ಣು ಬೇಕು.
ಹಾಂ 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 ಅರ್ಧ ಟಬ್ಬು ಬೇಕು.
ಹಾ ಹೌದು.
ಹಾಂ
ಮತ್ತೆ ನೆಟ್ಟ ನಂತರ ನಾವು ಹೀಗೆ ಫುಲ್ ನೀರು ತುಂಬಿಸ್ಬೇಕು.
ಹಾಂ ಹಾಂ. ಅದಕ್ಕೆ ಗೊಬ್ಬರ ಎಲ್ಲ ಹೇಗೆ ಕೊಡ್ತೀವಿ?
ಆಮೇಲೆ ಒಂದು ಮೂರು ತಿಂಗಳ ನಂತರ ಡಿ ಎ ಪಿ ಅಥವಾ ಎನ್ ಪಿ ಕೆ ಚಿಕ್ಕ ಒಂದು ಸ್ಪೂನ್ನಷ್ಟು ಪೇಪರಲ್ಲಿ ಸುತ್ತಿ ಮಣ್ಣಿನ ಒಳಗೆ ನುಗ್ಗಿಸಿ ಇಡಬೇಕು.
ಹಾಂ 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 ಹಾಂ.
ಅದು ನಿಧಾನಕ್ಕೆ ಎಳ್ಕೊಳ್ತದೆ ಗೊಬ್ಬರವನ್ನು.
ನೀರು ಖಾಲಿ ಮಾಡಲಿಕ್ಕಿಲ್ಲ.
ನೀರು ಖಾಲಿ ಮಾಡ್ಲಿಕ್ಕಿಲ್ಲ, ನೀರು ಗಲೀಜಾದ್ರೆ ಖಾಲಿ ಮಾಡ್ಬೋದು,
ಹಾಂ ಹಾಂ ಹಾಂ.
ಮಾಡ್ಬೇಕಾಗಿಲ್ಲ.
ಹ್ಞೂ ಹ್ಞೂ. ಈ ಪಾಟ್ ಎಲ್ಲ ಈ ಬಿಸಿಲೆಲ್ಲ ತಾಗಿ ಕಟ್ಟಾಗುವಂಥದ್ದು ಆಗುದಿಲ್ವಾ?
ಹ್ಮ್
ಏನು ಬಾಳಿಕೆ ಎಷ್ಟು ಬರ್ತದೆ ಇದು ಹೇಗೆ?
ಅಂದ್ರೆ ಈ ಕಪ್ಪು ಟಬ್ಬುಗಳು ಏನಾಗುದು, ಕಪ್ಪು ಟಬ್ಬುಗಳನ್ನು ನಾಲ್ಕು ವರ್ಷಕ್ಕೆಲ್ಲ ಏನು ತೊಂದರೆ ಇಲ್ಲ. ನನ್ನ ಹತ್ರ ನಾಲ್ಕು ವರ್ಷ ಟಬ್ಬುಗಳು ಉಂಟು, ಏನಾಗುದಿಲ್ಲ.
ಹ್ಞೂ
ಮತ್ತೆ ಆವಾಗ ಆವಾಗ ನಾವು ಎತ್ತಲಿಕ್ಕಿಲ್ಲಲ್ಲ, ಅಪರೂಪಕ್ಕೊಮ್ಮೆ ಎತ್ತುದಲ್ಲ, ಹಾಗಾಗಿ ಏನಾಗುದಿಲ್ಲ.
ಹೌದು.
ಆದ್ರೆ ನಿಮ್ಗೆ ಕಲರ್ ಇದು ಉಂಟಲ್ಲ, ಅದು ಬೇಗ ಹೋಗ್ತದೆ.
ಹಾಂ ಹಾಂ
ಎರಡು ವರ್ಷದಲ್ಲಿ ಎರಡು ವರ್ಷ ಕೂಡ ಬಾಳಿಕೆ ಬರುವುದಿಲ್ಲ ಆ ಕಲರ್ ಟಬ್ಬುಗಳು.
ಹಾಂ
ನಿಮಗೆ ಈ ಬ್ಲ್ಯಾಕ್ ಟಬ್ ರೋಡ್ ಸೈಡ್ ನೂರು ರೂಪಾಯಿಗೆಲ್ಲ ಸಿಗ್ತದಲ್ಲ, ಅದೇ ಒಳ್ಳೆಯದು.
ಹಾಂ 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 ಹಾಂ.
ಕಲರ್ ಇದಕ್ಕೆ ರೇಟು ಜಾಸ್ತಿ, ಕ್ವಾಲಿಟಿ ಕೂಡ ಕಡಿಮೆ ಇರ್ತದೆ.
ಹಾಗೆ ಹಾಗೆ. ಈಗ ವಾಟರ್ ಲಿಲ್ಲಿಯಲ್ಲಿ ಎಷ್ಟು ವಿಧದಲ್ಲಿ ನಾವು ಬೀಜ ರೆಡಿ ಮಾಡಿ ಗಿಡವನ್ನು ಮಾಡ್ಬೋದು ಅಂತ?
ಹ್ಮ್ ಆ ಗಿಡ ರೆಡಿ ಹೇಗೆ ಮಾಡ್ಬೋದು ಅಂತೇಳಿ, ಅದು ಗೆಡ್ಡೆ, ಅದು ನಾನು ಆಗ ತೋರಿಸಿದೆಲ್ಲ ಚಿಕ್ಕ ಪ್ಲಾಂಟ್ ಗೆಡ್ಡೆ ಸಮೇತ ಬರುವಂತ ಆ ರೀತಿ ಮಾಡ್ಬೋದು.
ಹಾಂ ಹೌದು. ಹಾಂ
ಇನ್ನು ಕೆಲವುದ್ರಲ್ಲಿ ಎಲೆಯಲ್ಲಿ ಗಿಡ ಬರ್ತದೆ, ಅಂದ್ರೆ ಅದು ನಾನು ನಿಮ್ಗೆ ತೋರಿಸ್ತೇನೆ.
ಹಾಂ ಹಾಂ ಹ್ಞೂ
ಅಲ್ಲ ಎಲೆ ನೋಡಿ, ಇಲ್ಲಿ ಈ ತರ ಒಂದು ಇರ್ತದೆ ನೋಡಿ, ಹಣ್ಣಿನ ತರ, ಇದರಲ್ಲಿ ಗಿಡ ಬರ್ತದೆ.
ಹಾಂ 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 ಹಾಂ
ಇದೆಲ್ಲ ನಂತರ ಗಿಡ ಆಗುವಂಥದ್ದು.
ಹ್ಮ್
ಹೀಗೆ ಇದು ಇಂಥದ್ದನ್ನೆಲ್ಲ ಈ ರೀತಿ ವಂಶಾಭಿವೃದ್ಧಿ ಮಾಡುವಂಥದ್ದು.
ಹ್ಮ್
ಅತ್ಯಂತ ಗಿಡ ಆ ತರ.
ಹಾಂ
ಮತ್ತೆ ನಾನಾಗ ತೋರಿಸಿದೆ ನೋಡಿ,
ಹಾಂ ಹೌದೌದೌದು ಹೌದು. ಹಾಂ ಗೆಡ್ಡೆ.
ಪುನಃ ಯಾ, ಗೆಡ್ಡೆ ಹೌದು.
ಹಾಂ
ಹಾಗೆ ಇದರಿಂದ ಕೂಡ ಆಗ್ತದೆ, ಆದ್ರೆ ಅದು ಕಲರ್ ಚೇಂಜ್ ಆಗ್ತದೆ, ಅದೇ ಕಲರ್ ಬರುವುದಿಲ್ಲ, ತುಂಬಾ ಚೇಂಜ್ ಆಗ್ತದೆ.
ಅದೇ ಕಲರ್ ಬರುವುದಿಲ್ಲ. ಹಾಂ
ಎಸಳುಗಳಲ್ಲಿ ಕಲರ್ ಎಲ್ಲ ತುಂಬಾ ಚೇಂಜ್ ಬರ್ತದೆ, ಆದ್ರೂ ಚಂದ ಬರ್ತದೆ.
ಹಾಂ ಹಾಂ
ಇದೆಲ್ಲ ನೋಡಿ, ಇದೆಲ್ಲ
ಇದು ವಾಟರ್ ಲಿಲ್ಲಿಯಲ್ಲಿ ಮಾತ್ರ ಹಾಗೆ ಮಾಡ್ ಮಾಡ್ಲಿಕ್ಕೆ ಆಗೋದಲ್ಲ?
ಆ ವಾಟರ್ ಲಿಲ್ಲಿಯಲ್ಲಿ ಮಾತ್ರ.
ಹಾಂ
ಈಗ ನೋಡಿ ಇದೆಲ್ಲ ಸೀ ಸೀಡ್ಲಿಂಗ್, ಆದ್ರೆ ಚಂದ ಬಂದಿದೆ, ಯಾವುದೇ ಹೈಬ್ರಿಡ್ ಏನು ಕಡಿಮೆ ಅಲ್ಲ ಇದು ಕೂಡ.
ಹಾಂ ಹೌದೌದು.
ಇದು ಎಲ್ಲ ಈ ಬೀಜ ಸದದಿಂದ ಮಾಡ್ಲಿಕ್ಕೆ ಆಗ್ತದೆ, ಅದು ಲೇಟ್, ಒಂದು ವರ್ಷ ಎಲ್ಲ ಕಳೀತದೆ ಅಲ್ಲಿ ಹೂ ಬರ್ಲಿಕ್ಕೆ.
ಹ್ಮ್ ಹಾಂ ಹಾಂ ಗೆಡ್ಡೆಯಲ್ಲಿ ಜಾಸ್ತಿ.
ಮತ್ತೆ ಹೂ ಬರ್ತದೆ ಅಂತ ಗ್ಯಾರಂಟಿ ಇಲ್ಲ. ಆ ಗೆಡ್ಡೆಯಲ್ಲಿ ಕ- ಬಂದೇ ಬರ್ತದೆ.
ಹಾಂ
ಮತ್ತೆ ಅದು ಕೂಡ ಕಲರ್ ಚೇಂಜ್ ಆಗ್ತದೆ. ಎಲ್ಲರೂ ಆನ್ಲೈನ್ ಅಲ್ಲಿ ತರಿಸ್ತಾರೆ ಬೀಜಗಳನ್ನು, ಮತ್ತೆ ಹೇಳ್ತಾರೆ ನನ್ನಲ್ಲಿ ಹೂವೇ ಆಗ್ಲಿಲ್ಲ, ನನ್ನಲ್ಲಿ ಹೂವೇ ಆಗ್ಲಿಲ್ಲ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ
ಅದಕ್ಕೆ ನಾವು ಅದಕ್ಕೆ ಪ್ರಯತ್ನ ಮಾಡೋದಕ್ಕಿಂತ, ಅದಕ್ಕೆ ಹಣ ವೇಸ್ಟ್ ಮಾಡೋದಕ್ಕಿಂತ ಟ್ಯೂಬರ್ ನೆಡೋದೇ ಒಳ್ಳೇದು ತಾವರೆ.
ಹೌದು. ಹಾಂ ಹೌದು. ನೀವು ಇಷ್ಟೆಲ್ಲ ಒಂದು ಎಷ್ಟು ನಲವತ್ನಾಲ್ಕು ವಿಧದ ತಾವರೆ ಉಂಟು ನಿಮ್ಮೊಟ್ಟಿಗೆ. ನಿಮಗೆ ಇದಕ್ಕೆ ಸಹಕಾರ ಕೊಡುವಂತವ್ರು ಯಾರು ಈಗ ಇದನ್ನು ಸೇಲ್ ಮಾಡಲಿಕ್ಕೆ?
ಇಲ್ಲ,
ಇದರ ವ್ಯವಸ್ಥೆ?
ನನ್ನಲ್ಲಿ ತಾವರೆ ಐವತ್ತು ವೆರೈಟಿ ಇದೆ, ವಾಟರ್ ಲಿಲ್ಲಿ ಎಂಬತ್ತಿದೆ.
ಹಾಂ ಹಾಂ
ಸಹಾಯ ಇದನ್ನು ಸೇಲ್ ಮಾಡ್ಲಿಕ್ಕೆಲ್ಲ ನಮ್ಮ ಹಸ್ಬೆಂಡೇ ಇದು ಮಾಡೋದು, ಅದನ್ನು ತಗೊಂಡೋಗಿ ಪೋಸ್ಟ್ ಮಾಡ್ಲಿಕ್ಕೆ ಅದಕ್ಕೆ ಕೆಲವರು ಸಹಾಯ ಮಾಡ್ತಾರೆ.
ಹಾಂ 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 ಹಾಂ
ಹಾಗೆ ಮತ್ತೆ ಮಣ್ಣು ತುಂಬಿಸಲಿಕ್ಕೆ ಎಲ್ಲ ಹೆಲ್ಪ್ ಮಾಡ್ತಾರೆ, ಟಬ್ ತಂದು ಕೊಡಬೇಕಲ್ಲ.
ಹಾಂ ಇಬ್ಬರು ಸೇರಿ ಇಬ್ಬರು ಸೇರಿಕೊಂಡು. ಹಾಂ
ಹಾ ಹೌದು, ಅದು ಅಂದ್ರೆ ಇದನ್ನು ರೀಪಾಟ್ ಮಾಡೋದು ತುಂಬಾ ಕಷ್ಟ, ಅಷ್ಟೊಂದು ಎತ್ತಿಕೊಂಡು ಹೋಗ್ಬೇಕಲ್ಲ, ಇಬ್ರಿಲ್ಲದೆ ಆಗುದಿಲ್ಲ.
ಹೌದೌದು. ಹಾಂ
ಮತ್ತೆ ಮಗ ಬಂದ್ರೆ ಅವನು ಕೂಡ ಸೇರ್ಕೊಳ್ತಾನೆ.
ಹಾಂ ಹಾಂ
ಹೆಚ್ಚು ಕೆಲವು ನಾನು ಸಂಡೆಗೆ ಇಟ್ಟುಕೊಳ್ತೇನೆ ಕೆಲಸ, ಸಂಡೆ ಮಗ ಇರ್ತಾನಲ್ಲ ಅಂತ ಹೇಳ್ಕೊಂಡು.
ಹಾಂ ಹಾಗೆ ಹಾಗೆ. ನಿಮ್ಮ ಮಕ್ಕಳು ಏನು ಮಾಡ್ಕೊಂಡಿದ್ದಾರೆ ಮೇಡಮ್?
ಮಕ್ಕಳು, ಮಗಳಿಗೆ ಮದುವೆ ಆಗಿದೆ, ಮಗ ಮಂಗಳೂರಲ್ಲಿ ಸ್ವಂತ ಬಿಸ್ನೆಸ್ ಮಾಡ್ತಾ ಇದ್ದಾನೆ.
ಹಾಂ ಹಾಂ ನೀವು ಮನೆಯಲ್ಲಿ ನೀವೇ ಒಬ್ಬರು ಇಬ್ಬರೇ ಇರೋದು?
ಹಾ ನಾವಿಬ್ಬರೇ ಇರೋದು. ಹೌದು.
ಮಗ ಸಂಡೇ ಮಾತ್ರ ಬರ್ತಾರಾ?
ಹಾ ಹೌದು, ಸ್ಯಾಟರ್ಡೆ ಬರ್ತಾನೆ, ಸಂಡೆ ಎಲ್ಲ ಇರ್ತಾನೆ.
ಹಾಂ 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 ಹಾಗೆ ಅವರು ಕೂಡ ಹೆಲ್ಪ್ ಮಾಡ್ತಾರೆ ನಿಮಗೆ?
ಹಾ ಅವರು ಹೆಲ್ಪ್ ಮಾಡ್ತಾರೆ. ಅಂದ್ರೆ ಮಕ್ಕಳೆಲ್ಲ ಇಬ್ರು ಕೂಡ ಹೆಲ್ಪ್ ಮಾಡ್ತಾರೆ. ಅಂದ್ರೆ ಮಗಳಿಗೂ ಸಹ ಇಂಟ್ರೆಸ್ಟ್, ಒಳ್ಳೊಳ್ಳೆ ತಂದು ಜಾಸ್ತಿ ಮಾಡ್ಬೇಕು ಅಂತೇಳಿ, ಅಂದ್ರೆ ಡಿಫರೆಂಟ್ ಆಗಿ ನಮ್ದೊಂದು ಹೂವಿನ ತೋಟ ಇರ್ಬೇಕು ಅಂತೇಳಿ.
ಹಾಂ ಹಾಂ
ಸಾಧಾರಣ ಗುಲಾಬಿ ಸೇವಂತಿ ಎಲ್ಲರ ಮನೇಲಿ ಇರ್ತದಲ್ಲ, ಆದ್ರೆ ಇದು ಕಡಿಮೆ, ಹಾಗೆ ಡಿಫರೆಂಟ್ ಆಗಿ ಮಾಡ್ಬೇಕು ಅಂತೇಳಿ ಮನೆಯವರಿಗೆಲ್ಲರಿಗೂ ಅದೊಂದು ಆಸೆ, ಮಕ್ಕಳಿಗೂ ಮನೆಯವರಿಗೂ.
ಹೌದು ಹೌದೌದು. ನೀವೆಲ್ಲರೂ ಕೂಡ ಸೇರಿಕೊಂಡ ಕಾರಣದಿಂದಾಗಿ ಇಷ್ಟು ಚೆನ್ನಾಗಿ ಮಾಡಲಿಕ್ಕೆ ನಿಮಗೆ ಕೂಡ ಸಹಕಾರ ಸಿಕ್ಕಿದ ಕಾರಣ.
ಹಾ ಹೌದು ಹೌದು ಹೌದು. ಹ್ಮ್ ಅಂದ್ರೆ ಎಲ್ರಿಗೂ ಇಂಟ್ರೆಸ್ಟ್ ಇದ್ರೆ ಮಾತ್ರ ಸಾಧ್ಯ ಆಗೋದು ಅಂತೇಳಿ.
ಹೌದೌದು ಹೌದು ಹೌದು
ಖುಷಿ ಪಡ್ತಾರೆ ಅದನ್ನು ನೋಡಿಕೊಂಡು, ಅದು ನಮಗೆ ಖುಷಿ ಆಗ್ತದೆ.
ಹೌದೌದೌದು ಹೌದೌದೌದು. ನೋಡಿದ್ರಲ್ಲ ವೀಕ್ಷಕರೇ, ಸುಮಾರು ನೂರ ನಲವತ್ತ ನಲವತ್ತು ವಿಧದ ವಾಟರ್ ಲಿಲಿ ಅಥವಾ ತಾವರೆ ರೀತಿಯ ಈ ಒಂದು ಹೂವಿನ ಗಿಡಗಳನ್ನು ನೀವು ನೋಡಿ ಖುಷಿ ಪಟ್ಟಿದ್ದೀರಿ ಅಂತ ಅಂದ್ಕೊಳ್ತೇನೆ ನಾನು. ಈ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ತಿಳಿಸುತ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಶ್ರೀರಾಮ್.